Hello friends, welcome to Balebare kitchen. ನಾನಿವತ್ತು ಮಾಡ್ತಾ ಇರೋದು kayi tomato chutney. ನಾನು ಇವತ್ತು ನಿಮಗೆ kayi tomato chutney ಮಾಡೋದು ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು 100 ಗ್ರಾಮ್ ಕಡಲೆ ಬೀಜ ತಗೊಳ್ರಿ. ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ಫ್ರೈ ಮಾಡಿ.
68.
ಸ್ವಲ್ಪ ಫ್ರೈ ಆದ ನಂತರ ತೆಗೆದಿಟ್ಕೊಳ್ಳಿ. ಆಮೇಲೆ ಕಟ್ ಮಾಡಿದಂಥ ಕಾಯಿ ಟೊಮೊಟೊಗಳನ್ನು ಹಾಕಿ, ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಮಾಡಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದು. ಇನ್ನೂ ಹಣ್ಣು ಆಗದೆ ಇರೋ ಕಾಯಿ ಟೊಮೆಟೊ ಇರುತ್ತಲ್ವ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದು ಚಟ್ನಿ. ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ಫ್ರೈ ಆಗಿದೆ ಇವಾಗ. ಒಂದು 4 ಹೆಸರು ಬೆಳ್ಳುಳ್ಳಿನೂ ಎಣ್ಣೆಲಿ ಫ್ರೈ ಮಾಡಿ ಹಾಕಿದ್ದೀನಿ ನೋಡಿ ಮುಂಚೆನೆ. ಅದಕ್ಕೆ ಒಂಚೂರು ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ. ಅದಕ್ಕೂ ಒಂಚೂರು ಎಣ್ಣೆ ಹಾಕಿ. ಹಸಿಮೆಣ್ಸಿನ್ಕಾಯಿ ಒಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ ಅದು ಫ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಸ್ವಲ್ಪ ಆರಿದೆ ಇವಾಗ, ಒಂಚೂರು ಉಪ್ಪು ಹಾಕಿ ಅದಕ್ಕೆ. ಅದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಅದನ್ನು ನಿಮಗೆ ಹೇಗೋ ತರಿ ತರಿ ಆಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಸಣ್ಣಗೆ ಮಾಡಿಬಿಡಿ. ತರಿ ತರಿಯಾಗಿ ರುಬ್ಬಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನ ಜೊತೆನೂ ತಿನ್ಬೋದು. ಮಾಡಿ ನೋಡಿ ನೀವು ಟೇಸ್ಟ್ ಹೇಗಿರುತ್ತೆ ಅಂತ. ತುಂಬ ಟೇಸ್ಟಿಯಾಗಿದೆ, ನೀವೊಂದ್ಸಲ ಟ್ರೈ ಮಾಡಿ ನೋಡಿ.